Hi everyone, very good morning. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮಾರ್ನಿಂಗ್ ಟು ಈವ್ನಿಂಗ್ ನನ್ನ ರುಟೀನ್ ಹೇಗಿರುತ್ತೆ ನೋಡೋಣ ಬನ್ನಿ. ಬೆಳಿಗ್ಗೆ ಎದ್ದ ತಕ್ಷಣ ನಾನು ನೆನೆಸಿದಂತಹ ಬಾದಾಮು ಹಾಗೆ ಒಂದು ಗ್ಲಾಸ್ಗೆ ನಾನು ಒಂದು ಸ್ಪೂನಷ್ಟು ಮೆಂತ್ಯನ ಹಿಂದಿನ ದಿನವೇ ನೆನೆಸಿಡ್ತೀನಿ. ಆ ನೀರನ್ನು ಕುಡಿತೀನಿ. ಈ ಮೆಂತ್ಯ ನೆನೆಸಿಟ್ಟಂತಹ ನೀರನ್ನು ನಾವು ಕುಡಿಯೋದ್ರಿಂದ ಏನೇನು ಪ್ರಯೋಜನ ಇದೆ ಅಂತ ತುಂಬ ಜನ ಕೇಳಬಹುದು. ಸೊ ಇದರಿಂದ ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ಕೂದಲಿಗೂ ಸಹ ಇದು ತುಂಬ ಪ್ರಯೋಜನಕಾರಿಯಾಗಿದೆ ಮತ್ತು ಗ್ಲೋಯಿಂಗ್ ಸ್ಕಿನ್ಗೂ ಕೂಡ ಇದು ಸಹಕಾರಿಯಾಗಿದೆ. ಹಾಗೆ ಇದು ವೇಟ್ ಲಾಸ್ಗೂ ಕೂಡ ತುಂಬಾ ಸಹಕಾರಿಯಾಗಿದೆ. ಹಾಗೆ ಪೂಜೆ ಎಲ್ಲ ನಾನು ಬೆಳಗ್ಗೆನೇ ಮುಗಿಸ್ಕೊಂಡು ಇಡ್ಲಿ ಮಾಡೋಣ ಅಂತ ಇಡ್ಲಿ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೆ. ನಮ್ಮನೇಲಂತೂ ಒಂದೊಂದು ದಿನ ಒಂದೊಂದು ತಿಂಡಿ ಆಗುತ್ತೆ. ಒಂದಿನ ಇಡ್ಲಿ, ಒಂದಿನ ದೋಸೆ, ಚಪಾತಿ, ಉಪ್ಪಿಟ್ಟು, ಅವಲಕ್ಕಿ, ಚಿತ್ರಾನ್ನ, ಈ ಥರ ಈ ಥರ ಮೆನು ಎಲ್ಲರ ಮನೆಯಲ್ಲೂ ಇರೋದೇ ಅಂತ ಅನ್ಕೋತೀನಿ. ನಿಮ್ಮ ಮನೆಯಲ್ಲಿ ಸೆವೆನ್ ಡೇಸ್ಗೆ ಏನು ಬ್ರೇಕ್ಫಾಸ್ಟ್ ನೀವು ರೆಡಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಇಡ್ಲಿಗೆ ನಾನು ಸಾಂಬಾರನ್ನ ಮಾಡೋಕ್ಕೆ ಹೋಗಲ್ಲ, ಯೂಶ್ವಲಿ ನಾನು ಚಟ್ನಿನೇ ಮಾಡೋದು. ಯಾಕಂತಂದರೆ ಬೆಳಿಗ್ಗೆ ಬೆಳಿಗ್ಗೆನೇ ಸಾಂಬಾರನ್ನ ಅಷ್ಟೊಂದು ಲೈಕ್ ಮಾಡಲ್ಲ ನಮ್ಮ ಮನೆಯಲ್ಲಿ. ಹಾಗಾಗಿ ತೂ ಗ್ರೀನ್ ಚಟ್ನಿ, ಒಂದೊಂದು ದಿನ ಕೆಂಪು ಚಟ್ನಿ ಕೂಡ ಮಾಡ್ತೀನಿ. ಇಡ್ಲಿ ತುಂಬ ಸಾಫ್ಟಾಗಿ ಬಂದಿತ್ತು. ಹಾಗೆ ತಿಂಡಿನೆಲ್ಲ ಮುಗಿಸ್ಕೊಂಡು ಲೈಟಾಗಿ ಹೊರಗಡೆ ಮಳೆ ಬರ್ತಾಯಿತ್ತು. ಸೊ ಮಳೆ ಬಂದಾಗ ಈ ಥರ ಗ್ರೀನರಿ ಇದ್ದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಸ್ವಲ್ಪ ಇವತ್ತು ಕ್ಲೀನ್ ಮಾಡ್ಸೋಕ್ಕೆ ನಾವು ಹೇಳಿದ್ವಿ. ಸೊ ಹಾಗಾಗಿ ಮಳೆ ಬಂದಾಗೆಲ್ಲ ಕಳೆಗೆಲ್ಲ ಬೆಳ್ಕೊಂಡಿತ್ತು. ಸೊ ಹಾಗಾಗಿ ಅದನ್ನು ಕ್ಲೀನ್ ಮಾಡೋಕ್ಕೆ ಬಂದಿದ್ದರು. ಸೊ ಅದೆಲ್ಲ ಕೆಲಸ ಮುಗಿದ ಮೇಲೆ ನಾನು ಅಡುಗೆನ ಶುರು ಮಾಡಿಕೊಂಡೆ. ಇವತ್ತು ಸಿಂಪಲ್ಲಾಗಿ ಕ್ಯಾಬೇಜ್ ಪಲ್ಯ ಮಾಡೋಣ ಅಂತ ಕ್ಯಾಬೇಜನ್ನು ಕಟ್ ಮಾಡ್ತಾಯಿದ್ದೆ. ನಮಗೆ ಒಂದೊಂದು ಸರಿ ಮಿಲಿಯನ್ ಡಾಲರ್ ಪ್ರಶ್ನೆ ಆಗುತ್ತೆ, ಏನಂತ ಅಂದರೆ ಬೆಳಗಿನ ತಿಂಡಿ, ಹಾಗೆ ಮಧ್ಯಾಹ್ನದ ಲಂಚು, ಹಾಗೆ ರಾತ್ರಿ ಡಿನ್ನರ್ಗೆ ಏನು ಮಾಡೋದು ಅಂತ. ಬೆಳಗ್ಗೆ ಆಗ್ತಾಯಿದೆ ಅಂತಂದ ತಕ್ಷಣ ರಾತ್ರಿಗೆ ನೆನಪಾಗತ್ತೆ, ನಾಳೆ ತಿಂಡಿ ಏನು ಮಾಡೋದು ಅಂತ ಅಲ್ವಾ? ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕಿತ್ತು. ನಮ್ಮ ಮನೆಯಲ್ಲಿ ಕರಿಬೇವಿನ ಗಿಡ ಇತ್ತು, ಹಾಗಾಗಿ ನಾನು ಕರಿಬೇವಿನ ತೊಗೊಂಬರೋಣ ಅಂತ ಹೋಗಿದ್ದೆ. ಹಾಗೆ ಇಲ್ಲಿ ನಾನು ನವಲ್ಕೋಸು ಸಾಂಬಾರು ಮಾಡೋಣ ಅಂತ ತೊಗರಿಬೇಳೆನ ವಾಶ್ ಮಾಡಿಕೊಂಡು ಅದಕ್ಕೆ ಕಟ್ ಮಾಡ್ಕೊಂಡಿರೋ ನವಲ್ಕೋಲು, ಹಾಗೆ ಒಂದು ಈರುಳ್ಳಿ, ಹಾಗೆ ಎರಡು ಟೊಮೆಟೊ, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ ಹಾಕಿ ಅದಕ್ಕೆ ಬೇಯಕ್ಕೆ ಬೇಕಾದಷ್ಟು ನೀರು ಹಾಕಿ ಒಂದು ನಾಲ್ಕು ವಿಷಲ್ನ ಕೂಗಿಸ್ಕೊಂಡೆ. ನಂತರ ಕ್ಯಾಬೇಜ್ ಪಲ್ಯಕ್ಕೆ ಸ್ವಲ್ಪ ಒಗ್ಗರಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಈರುಳ್ಳಿ, ಹಸಿಮೆಣಸು ಇದಿಷ್ಟು ಹಾಕಿ ಸ್ವಲ್ಪ ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಕಟ್ ಮಾಡ್ಕೊಂಡಿದ್ದಂತಹ ಕ್ಯಾಬೇಜು, ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಇದನ್ನು ಬೇಯಿಸ್ಕೊಂಡೆ. ಸೊ ಕ್ಯಾಬೇಜ್ ಪಲ್ಯ ಆಗಲಿ ಅಥವಾ ನಾವು ಬೆಂಡೆಕಾಯಿ ಪಲ್ಯ ಆಗಲಿ ಇದಕ್ಕೆ ಬೇಯಕ್ಕೆ ನೀರು ಹಾಕಲ್ಲ, ಯೂಶ್ವಲಿ ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಸೊ ಹಾಗೆ ಕ್ಯಾಬೇಜ್ ಪಲ್ಯಕ್ಕೆ ಸ್ವಲ್ಪ ಮೇಲ್ಗಡೆಯಿಂದ ಕಾಯಿ ಹಾಕಿದ್ರೆ ಕ್ಯಾಬೇಜ್ ಪಲ್ಯ ರೆಡಿ ಆಗುತ್ತೆ. ಸೊ ಇವಾಗ ಇಲ್ಲಿ ತರಕಾರಿ ಬೆಂದಿದೆ, ಹಾಗೆ ಬೇಳೆನೂ ಕೂಡ ಬೆಂದಿದೆ. ಸೊ ನಾನು ಇದಕ್ಕೆ ಮಸಾಲೆಗೆ ಸ್ವಲ್ಪ ತೆಂಗಿನ ತುರಿ, ಒಂದೆರಡು ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಒಂದೆರಡು ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕಿ ಗ್ರೈಂಡ್ ಮಾಡಿಕೊಂಡೆ. ಅದನ್ನು ಬೇಳೆಗೆ ಸೇರಿಸ್ಕೊಂಡೆ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸಾಂಬಾರನ್ನ ಕುದಿಯೋಕ್ಕೆ ಇಟ್ಟಿದ್ದೀನಿ. ಒಗ್ಗರಣೆಗೆ ಒಂದು ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಒಂದು ಒಣಮೆಣಸು, ಹಾಗೆ ಸ್ವಲ್ಪ ಕರಿಬೇವು, ಒಂಚೂರು ಇಂಗು ಇಷ್ಟು ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ತುಂಬ ಚೆನ್ನಾಗಿರುವಂಥ, ತುಂಬ ರುಚಿಯಾಗಿರೋವಂಥ ನವಲ್ಕೋಸ್ ಸಾಂಬಾರು ರೆಡಿಯಾಗುತ್ತೆ. ಈ ರೆಸಿಪಿ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಸೊ ರೈಸ್ ಕೂಡ ಆಗಿತ್ತು. ಹಾಗೆ ನನ್ನ ಮಗನಿಗೆ ಊಟಕ್ಕೆ ಹಪ್ಪಳ ಅಥವಾ ಸಂಡಿಗೆ ಬೇಕೇ ಬೇಕಾಗತ್ತೆ. ಸೊ ಹಾಗಾಗಿ ನಾನು ಹಪ್ಪಳನ ಕರಿತಾ ಇದ್ದೆ. ಹಾಗೆ ನಮ್ಮನೆ ಹತ್ರ ನಾಗರಕಟ್ಟೆ ಇದೆ. ಸೊ ಅಲ್ಲಿ ಇವತ್ತು ಅನಂತ ಚತುರ್ದಶಿ ಇರೋದ್ರಿಂದ ಅಲ್ಲಿ ಪೂಜೆ ಇತ್ತು, ಹಾಗಾಗಿ ನಾವೆಲ್ಲ ಅಲ್ಲಿ ಹೋಗಿದ್ವಿ. ಅಲ್ಲಿಂದ ಬಂದಮೇಲೆ ನನ್ನ ಮಗನಿಗೆ ಊಟ ಮಾಡಿಸ್ತಾ ಇದ್ದೆ. ಸೊ ಅವನಿಗೆ ಊಟಕ್ಕಂತೂ ಇಂಥ ಹಪ್ಪಳ ಆಗಲಿ, ಸಂಡಿಗೆ ಆಗಲಿ, ಅಥವಾ ಕೊನೆಗೆ ಆಲೂಗಡ್ಡೆ ಫ್ರೈ ಆದರೂ ಮಾಡಿಕೊಡ್ಲೇಬೇಕು, ಇಲ್ಲ ಅಂತಂದರೆ ಅನ್ನ ಅಂತೂ ಹೋಗೋದಿಲ್ಲ.
ಇದು ಯಾವ ಕಲರು?
ಅವನು ಇವಾಗ ಇವಾಗ ಕಲರ್ ಫೈಂಡ್ ಔಟ್ ಮಾಡೋದನ್ನು ರೂಢಿ ಮಾಡ್ಕೊಂಡಿದ್ದಾನೆ.
ರೆಡ್ ಕಲರ್ ಎಲ್ಲಿದೆ ಮಗ? ತೋರ್ಸಮ್ಮಂಗೆ. ಹಾಂ, ಎಲ್ಲೋ, ಗ್ರೀನ್ ಎಲ್ಲಿದೆ?
ಸೊ ಹಾಗಾಗಿ ಇಲ್ಲಿ ಎಲ್ಲ ಕಲರ್ಸ್ನು ಅವನು ತೋರಿಸ್ತಾ ಇದ್ದ.
ಬ್ಲೂ, ಹಾಂ, ಆರೆಂಜ್, ಪರ್ಪಲ್, ಪಿಂಕ್ ಎಲ್ಲಿದೆ?
ಸೊ ನಾನು ಎಲ್ಲ ಕೇಳ್ತಾ ಇದ್ದೆ. ಹಾಗೆ ಅವನು ಎಲ್ಲ ಇವಾಗ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ.
Pink, black, white.
So ಹಾಗಾಗಿ ಎಲ್ಲ ನಾನು almost ಊಟ ಮಾಡುವಾಗ ಹೀಗೆ ಅವನಿಗೆ ಎಲ್ಲ ಕೇಳ್ತಾ ಇರ್ತೀನಿ.
Apple, B for baby, C for cat, D for ಎಲ್ಲಿದೆ? ಫಾಕ್ಸ್ ಎಲ್ಲಿ?
ಸೊ ಈ ಥರ ಹೀಗೆ ಕೇಳೋದ್ರಿಂದ ಅವರು ಊಟನೂ ಕೂಡ ಮಾಡ್ತಾರೆ, ಹಾಗೆ ಅವನೇನು ಹೇಳ್ತಾರೆ ಅನ್ನೋದನ್ನು ನಮಗೆ ಗೊತ್ತಾಗತ್ತೆ.
ಆ ಗೋಟ್ ಎಲ್ಲಿ? ಗೋಟು. ಆ ಐಸ್ ಕ್ರೀಮ್.
ಸೊ ಹಾಗಾಗಿ ನಾನು ಅವನಿಗೆ ಊಟ ಮಾಡಿಸುವಾಗ ಈ ಥರ ಕ್ವಶನ್ಸ್ನ ಕೇಳ್ತಾ ಇರ್ತೀನಿ.
ಆ ಜೀಪ್ ಎಲ್ಲಿದೆ? ಜೀಪು. ಕಂಗರು, ಕಂಗರು ಎಲ್ಲಿ ಮಗ?
ಅವ್ರ ಮೆಮೊರಿ ಪವರ್ ಕೂಡ ಸ್ವಲ್ಪ ಇಂಪ್ರೂವ್ ಆಗುತ್ತೆ ಹಾಗೆ ನಾವು ಕೇಳ್ತಾ ಇರೋದ್ರಿಂದ.
ಲಯನ್, ಮಂಕಿ, ಮಂಕಿ ಎಲ್ಲಿ? ಮಂಕಿ.
ಹಾಗೆ ಮಧ್ಯಾಹ್ನ ಅಂಗನವಾಡಿಯಿಂದ ಟೀಚರ್ ಕಾಲ್ ಮಾಡಿದರು. ಸೊ ಮಗುನ ಕರ್ಕೊಂಡು ಬನ್ನಿ, ತೂಕ ಚೆಕ್ ಮಾಡಬೇಕು ಮತ್ತು ಫುಡ್ನ ತೊಗೊಂಡೋಗಿ ಅಂತ. ಸೊ ಹಾಗಾಗಿ ನಾನು ಅವನು ಅಂಗನವಾಡಿಗೆ ಹೋಗಿ ಬಂದ್ವಿ. ಹಾಗೆ ಸಂಜೆ ಸ್ನ್ಯಾಕ್ಸ್ಗೆ ನಾನು ಪಾನಿಪುರಿ ಪ್ರಿಪೇರ್ ಮಾಡಿದ್ದೆ.
ಓಡಬಾರ್ದು ಓಡಬಾರ್ದು.
ಸೊ ಪಾನಿಪುರಿ ರಿಪೆ ರೆಸಿಪಿ ಬೇಕು ಅಂತ ಅಂದರೆ ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you for watching and keep supporting. Subscribe the channel for more videos.